Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತೆಯನ್ನು ಸಂದರ್ಶಿಸಿ ಕಿಷ್ಕಿಂಧೆಗೆ ಹಿಂದಿರುಗಿದುದು ಎಂಬ ಐವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ತತಸ್ತು ಶಿಂಶುಪಾಮೂಲೆ ಜಾನಕೀಂ ಪರ್ಯವಸ್ಥಿತಾಂ ಅಭಿವಾದ್ಯ ಬ್ರವೀದ್ಯುಷ್ಠ್ಯ ಪಶ್ಯಾಮಿ ತ್ವಾಮಿಹಾಕ್ಷತಾಂ. ಬಳಿಕ ಹನುಮಂತನು ಶಿಂಶುಪಾ ವೃಕ್ಷದ ಬುಡದಲ್ಲಿ ಕುಳಿತಿದ್ದ ಜಾನಕಿಯ ಬಳಿಗೆ ಬಂದು ನಮಸ್ಕರಿಸಿ ಹೇಳಿದನು, ತಾಯೇ, ಸ್ವಲ್ಪವಾದರೂ ಗಾಯಗೊಳ್ಳದ ನೀನು ನಿನ್ನನ್ನು ಅದೃಷ್ಟವಶದಿಂದ ನೋಡುತ್ತಿರುವೆನು ಎಂದು ಹೇಳಿ ಹೊರಡಲನುವಾದನು. ಹಾಗೆ ಹೊರಟ ಹನುಮಂತನನ್ನು ಸೀತೆಯು ವಾತ್ಸಲ್ಯಪೂರ್ಣವಾದ ದೃಷ್ಟಿಯಿಂದ ಅಡಿಗಡಿಗೂ ನೋಡುತ್ತಾ ಪತಿ ಪ್ರೇಮ ಸೂಚಕವಾದ ಈ ಮಾತನ್ನು ಹೇಳಿದಳು. ವೀರನೇ, ಉಚಿತವೆಂದು ಭಾವಿಸುವೆಯಾದರೆ ಯಾವುದಾದರೂ ನಿಗೂಢವಾದ ಪ್ರದೇಶದಲ್ಲಿ ಇಂದು ವಿಶ್ರಾಂತಿಯನ್ನು ಪಡೆದು ನಾಳೆ ನೀನು ಪ್ರಯಾಣ ಮಾಡಬಹುದು. ನಿನ್ನ ಸಾನ್ನಿಧ್ಯದಿಂದಾಗಿ ಅಲ್ಪ ಭಾಗ್ಯಳಾದ ನನ್ನ ಈ ಅಪಾರವಾದ ದುಃಖವು ಮುಹೂರ್ತ ಕಾಲವಾದರೂ ಕಡಿಮೆಯಾಗಬಹುದು. ವಾನರ ಪುಂಗವನೇ, ನೀನು ಹೊರಟು ಹೋದ ನಂತರ ಶ್ರೀರಾಮನೊಡನೆ ನೀನು ಪುನಃ ಇಲ್ಲಿಗೆ ಬರುವವರೆಗೂ ನನ್ನ ಪ್ರಾಣಗಳು ಉಳಿದಿರುವ ವಿಷಯದಲ್ಲಿ ನನಗೆ ವಿಶ್ವಾಸವಿಲ್ಲ. ವೀರನೇ, ನನಗೆ ದುಃಖದ ಮೇಲೆ ದುಃಖಗಳು ಬಂದೊದಗುತ್ತಿವೆ. ಮನಸ್ಸಿನ ಶೋಕದಿಂದಾಗಿ ನಾನು ದಿನ ದಿನಕ್ಕೂ ಕೃಶಳಾಗುತ್ತಿದ್ದೇನೆ. ಇನ್ನು ಮುಂದೆ ನಿನ್ನ ದರ್ಶನವೂ ಇಲ್ಲವಾದ ಮೇಲೆ ನನ್ನ ಹೃದಯವು ಸೀಳಿಯೇ ಹೋಗುತ್ತದೆ. ಮಹಾಬಲನೆ, ನಿನ್ನ ಸಹಾಯಭೂತರಾದ ವಾನರ ಭಲ್ಲೂಕಗಳ ವಿಷಯವಾಗಿ ಒಂದು ದೊಡ್ಡ ಸಂದೇಹವೇ ನನ್ನೆದುರು ನಿಂತಿದೆ. ವಾನರ ಭಲ್ಲೂಕ ಸೈನ್ಯವಾಗಲಿ, ರಾಜಪುತ್ರರಾದ ರಾಮ ಲಕ್ಷ್ಮಣರಾಗಲಿ ದಾಟಲು ದುಸ್ಸಾಧ್ಯವಾದ ಈ ಮಹಾಸಮುದ್ರವನ್ನು ದಾಟಲು ಹೇಗೆ ತಾನೇ ಸಮರ್ಥರಾಗುವರು? ಪ್ರಪಂಚದಲ್ಲಿರುವ ಪ್ರಾಣಿಗಳಲ್ಲಿ ಗರುಡ, ವಾಯು ಮತ್ತು ನೀನು ಈ ಮೂವರಿಗೆ ಮಾತ್ರವೇ ಈ ಸಮುದ್ರವನ್ನು ದಾಟುವ ಶಕ್ತಿ ಇದೆ. ಕಪೀಶ್ವರನೇ, ನೀನು ಕಾರ್ಯ ವಿಶಾರದನು. ನೀನು ಆರಂಭಿಸಿ ಪ್ರಾರಂಭಿಸಿರುವ ಕಾರ್ಯಕ್ಕೆ ಎದುರಿಸಲು ಅಸಾಧ್ಯವಾದ ಸಮುದ್ರ ರೂಪವಾದ ತಡೆಯಿರುವಾಗ ಈ ಕಾರ್ಯ ಸಾಧನೆಗಾಗಿ ಯಾವ ಉಪಾಯವನ್ನು ಕೈಗೊಳ್ಳುವೆ? ನೀನೊಬ್ಬನೇ ಈ ಎಲ್ಲ ರಾಕ್ಷಸರನ್ನು ಸಂಹರಿಸಿ ನನ್ನನ್ನು ವಿಮೋಚನೆಗೊಳಿಸುವ ಕಾರ್ಯವನ್ನು ಸಾಧಿಸಲು ಸಮರ್ಥನಾಗಿರುವೆ. ಆದರೆ ವಿಜಯ ರೂಪವಾದ ಫಲವನ್ನು ನೀನು ಪಡೆಯುವುದರಿಂದ ಆ ಯಶಸ್ಸು ನಿನಗೆ ಲಭಿಸುತ್ತದೆ, ಶ್ರೀರಾಮನಿಗೆ ಲಭಿಸುವುದಿಲ್ಲ. ಶತ್ರುಗಳ ಬಲವನ್ನು ಮುರಿದು ಹಾಕುವ ಸಾಮರ್ಥ್ಯವನ್ನು ಹೊಂದಿರುವ ಶ್ರೀರಾಮನು ಲಂಕೆಯನ್ನು ಸೈನ್ಯಗಳಿಂದ ತುಂಬಿಸಿ ರಾವಣನನ್ನು ಪರಾಜಯಗೊಳಿಸಿ ನನ್ನನ್ನು ತನ್ನ ರಾಜ್ಯಕ್ಕೆ ಕರೆದೊಯ್ದರೆ ಆಗ ಅದು ಮಹಾವೀರನಾದ ಶ್ರೀರಾಮನಿಗೆ ತಕ್ಕುದಾದ ಕಾರ್ಯವಾಗುವುದು. ಯುದ್ಧದಲ್ಲಿ ಮಹಾಶೌರ್ಯವನ್ನು ತೋರುವ ಮಹಾತ್ಮನಾದ ಶ್ರೀರಾಮನಿಗೆ ಅನುರೂಪವಾದ ಪರಾಕ್ರಮವು ಹೇಗೆ ಪ್ರಕಟವಾಗಬೇಕೋ ಹಾಗೆ ನೀನು ಉಪಾಯವನ್ನು ಮಾಡು.
ಅರ್ಥವತ್ತಾದ, ಸ್ನೇಹಯುಕ್ತವಾದ ಮತ್ತು ಯುಕ್ತಿಯುಕ್ತವಾದ ಸೀತಾದೇವಿಯ ಮಾತುಗಳನ್ನು ಕೇಳಿ ಹನುಮಂತನು ಸಮಾಧಾನಕರವಾಗಿ ಉತ್ತರಿಸಿದನು. ತಾಯೇ, ಕಪಿ ಕರಡಿಗಳ ಸೈನ್ಯಕ್ಕೆ ಅಧಿಪತಿಯಾಗಿರುವ, ಹಾರುವವರಲ್ಲಿ ಶ್ರೇಷ್ಠನಾಗಿರುವ ಸತ್ವ ಸಂಪನ್ನನಾದ ಸುಗ್ರೀವನು ನಿನ್ನ ವಿಮೋಚನೆಯ ಸಲುವಾಗಿ ದೃಢವಾದ ಪ್ರತಿಜ್ಞೆಯನ್ನೇ ಮಾಡಿರುವನು. ರಾಕ್ಷಸರ ವಿಧ್ವಂಸಕನಾದ ಸುಗ್ರೀವನು ಕೋಟಿ ಕೋಟಿ ವಾನರರಿಂದ ಸಮಾವೃತನಾಗಿ ಬಹಳ ಬೇಗ ಇಲ್ಲಿಗೆ ಬರುವನು. ವೀರರಾದ ನರಶ್ರೇಷ್ಠರಾದ ರಾಮಲಕ್ಷ್ಮಣರು ಜೊತೆಗೂಡಿ ಬಂದು ಲಂಕಾ ಪಟ್ಟಣವನ್ನೇ ಧ್ವಂಸ ಮಾಡಿಬಿಡುವರು. ರಾಘವನು ಸೈನ್ಯ ಸಮೇತನಾದ ರಾವಣನನ್ನು ಸಂಹರಿಸಿ ನಿನ್ನನ್ನು ತನ್ನ ಪಟ್ಟಣಕ್ಕೆ ಕರೆದೊಯ್ಯುವನು. ಸಮಾಧಾನವನ್ನು ಹೊಂದು ದೇವಿ, ನಿನಗೆ ಮಂಗಳವಾಗಲಿ. ಒಳ್ಳೆಯ ಕಾಲವನ್ನು ನಿರೀಕ್ಷಿಸುತ್ತಿರು. ಶ್ರೀರಾಮನಿಂದ ರಾವಣನು ಹತನಾಗುವುದನ್ನು ಬಹಳ ಬೇಗ ಕಾಣಲಿರುವೆ. ಪುತ್ರ ಅಮಾತ್ಯ ಬಂಧುಗಳಿಂದೊಡಗೂಡಿದ ರಾಕ್ಷಸೇಂದ್ರನಾದ ರಾವಣನು ಹತನಾದೊಡನೆಯೇ ರೋಹಿಣಿಯು ಚಂದ್ರನೊಡನೆ ಸೇರುವಂತೆ ನೀನು ಶ್ರೀರಾಮನನ್ನು ಸೇರುವೆ. ಕಪಿ ಕರಡಿಗಳ ಸೈನ್ಯದೊಡನೆ ಶ್ರೀರಾಮನು ಇಲ್ಲಿಗೆ ಬಹಳ ಬೇಗ ಬಂದು ಯುದ್ಧದಲ್ಲಿ ಶತ್ರುಗಳನ್ನು ಜಯಿಸಿ ನಿನ್ನ ಶೋಕವನ್ನು ಹೋಗಲಾಡಿಸುತ್ತಾನೆ. ವಾಯುಪುತ್ರನಾದ ಹನುಮಂತನು ಹೀಗೆ ಹೇಳಿ ವೈದೇಹಿಯನ್ನು ಸಮಾಧಾನಗೊಳಿಸಿ ಹೊರಡಲು ಸಿದ್ಧನಾಗಿ ಪುನಃ ಸೀತೆಗೆ ಅಭಿವಾದನ ಮಾಡಿದನು. ರಾಕ್ಷಸ ಶ್ರೇಷ್ಠರನ್ನು ಸಂಹರಿಸಿ ತಾನಾರೆಂಬುದನ್ನು ಪ್ರಸಿದ್ಧಪಡಿಸಿ ವೈದೇಹಿಯನ್ನು ಸಮಾಧಾನಗೊಳಿಸಿ ಶತ್ರುಗಳ ಸೈನ್ಯದ ಬಲವೆಷ್ಟೆಂಬುದನ್ನು ಅರಿತು ಲಂಕಾ ಪಟ್ಟಣವನ್ನು ಅಲ್ಲೋಲ ಕಲ್ಲೋಲಗೊಳಿಸಿ ರಾವಣೇಶ್ವರನನ್ನು ವಂಚಿಸಿ ಭಯಂಕರವಾದ ಬಲವನ್ನು ಪ್ರದರ್ಶಿಸಿ ವೈದೇಹಿಗೆ ಅಭಿವಾದನ ಮಾಡಿ ಸ್ವಾಮಿಯ ಸಂದರ್ಶನದಲ್ಲಿ ಉತ್ಸುಕನಾಗಿದ್ದ ಹನುಮಂತನು ಪುನಃ ಸಮುದ್ರದ ಮೇಲ್ಭಾಗದಿಂದ ಹಿಂದಿರುಗಲು ನಿಶ್ಚಯಿಸಿದನು. ಬಳಿಕ ಅವನು ಅರಿಷ್ಟವೆಂಬ ಪರ್ವತವನ್ನು ಹತ್ತಿದನು. ಎತ್ತರವಾದ ಪದ್ಮವರ್ಣದ ವೃಕ್ಷಗಳಿಂದ ವ್ಯಾಪ್ತವಾಗಿದ್ದ ಮತ್ತು ನೀಲವರ್ಣದ ವನಗಳ ಸಾಲುಗಳಿಂದ ಕೂಡಿದ್ದ ಆ ಪರ್ವತವು ಧೋತ್ರವನ್ನುಟ್ಟಿರುವಂತೆಯೂ ಶಿಖರಗಳ ಮಧ್ಯದಲ್ಲಿ ಜೋಲಾಡುತ್ತಿದ್ದ ಮೇಘಗಳಿಂದ ವ್ಯಾಪ್ತವಾಗಿದ್ದು ಉತ್ತರೀಯವನ್ನು ಹೊದ್ದಿರುವಂತೆಯೂ ಕಾಣುತ್ತಿದ್ದಿತು. ಆ ಪರ್ವತದಲ್ಲಿ ಗೈರಿಕಾದಿ ಧಾತುಗಳಿದ್ದು ಅವುಗಳ ಮೇಲೆ ಸೂರ್ಯನ ಕಿರಣಗಳು ಬಿದ್ದಿರುವುದನ್ನು ನೋಡಿದರೆ ಸೂರ್ಯನು ತನ್ನ ಶುಭಕರವಾದ ಕಿರಣಗಳೆಂಬ ಕೈಗಳ ಮೂಲಕವಾಗಿ ಪರ್ವತವನ್ನು ಎಚ್ಚರಗೊಳಿಸುತ್ತಿರುವಂತೆಯೂ ಪರ್ವತವು ಗೈರಿಕಾದಿ ಧಾತುಗಳೆಂಬ ಕಣ್ಣುಗಳಿಂದ ಎಚ್ಚೆತ್ತು ನೋಡುತ್ತಿರುವಂತೆಯೂ ಭಾಸವಾಗುತ್ತಿದ್ದಿತು. ಆ ಪರ್ವತದಲ್ಲಿ ಅನೇಕ ನದಿಗಳಿದ್ದು ಅವುಗಳಿಂದ ಹೊರಬರುತ್ತಿದ್ದ ಧ್ವನಿಯನ್ನು ಕೇಳುತ್ತಿದ್ದರೆ ಪರ್ವತವೇನಾದರೂ ವೇದಾಧ್ಯಯನವನ್ನು ಮಾಡುತ್ತಿರುವುದೋ ಎಂಬಂತೆ ಭಾಸವಾಗುತ್ತಿದ್ದಿತು. ಅಲ್ಲಿ ನೂರಾರು ಚಿಲುಮೆಗಳಿದ್ದು ಅವುಗಳಿಂದ ಹೊರಬರುತ್ತಿದ್ದ ಇಂಪಾದ ನಿನಾದವನ್ನು ಕೇಳುತ್ತಿದ್ದರೆ ಪರ್ವತವೇನಾದರೂ ಗಾನ ಮಾಡುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಅಲ್ಲಿ ಎತ್ತರವಾದ ದೇವದಾರು ವೃಕ್ಷಗಳಿದ್ದು ಪರ್ವತವೇನಾದರೂ ಕೈಗಳನ್ನೆತ್ತಿಕೊಂಡು ತಪಸ್ಸನ್ನು ಮಾಡುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಅಲ್ಲಿದ್ದ ದೊಡ್ಡ ದೊಡ್ಡ ಜಲಪಾತಗಳ ಭೋರ್ಗರೆಯುವ ಶಬ್ದವನ್ನು ಕೇಳುತ್ತಿದ್ದರೆ ಪರ್ವತವೇನಾದರೂ ಭಯಂಕರವಾಗಿ ಆಕ್ರೋಶ ಮಾಡುತ್ತಿರುವುದೋ ಎಂಬಂತೆ ಭಾಸವಾಗುತ್ತಿದ್ದಿತು. ಪರ್ವತದ ಸುತ್ತಲೂ ಬಳುಕಾಡುವ ಏಳೆಲೆ ಬಾಳೆಗಿಡಗಳಿಂದ ಕೂಡಿದ ಶ್ಯಾಮಲ ವರ್ಣದ ಶರತ್ಕಾಲದಲ್ಲಿ ಸೊಂಪಾಗಿ ಕಾಣುವ ವನಗಳಿದ್ದವು. ಆ ವನಗಳಲ್ಲಿ ಬಳುಕಾಡುತ್ತಿದ್ದ ಬಾಳೆಯೇ ಮೊದಲಾದ ಗಿಡಗಳನ್ನು ನೋಡಿದರೆ ಪರ್ವತವೇ ಕಂಪಿಸುತ್ತಿರುವುದೋ ಎಂಬಂತೆ ಭಾಸವಾಗುತ್ತಿದ್ದಿತು. ಪರ್ವತದ ಸುತ್ತಲೂ ಬಿದಿರಿನ ಮೆಳೆಗಳಿದ್ದು ಟೊಳ್ಳಾದ ಬಿದಿರುಗಳಲ್ಲಿ ಗಾಳಿಯು ತುಂಬಿಕೊಂಡು ಶಬ್ದವಾಗುತ್ತಿದ್ದಿತು. ಅದನ್ನು ನೋಡಿದರೆ ಪರ್ವತವೇನಾದರೂ ಅಸ್ಪಷ್ಟವಾದ ಸುಮಧುರ ಧ್ವನಿಯನ್ನು ಮಾಡುತ್ತಿರುವುದೋ ಎಂಬಂತೆ ಭಾಸವಾಗುತ್ತಿದ್ದಿತು. ಅಲ್ಲಲ್ಲಿ ಘೋರವಾದ ಸರ್ಪಗಳಿದ್ದು ಅವು ಬುಸುಗುಟ್ಟುತ್ತಿರುವುದನ್ನು ನೋಡಿದರೆ ಪರ್ವತವೇನಾದರೂ ನಿಟ್ಟುಸಿರು ಬಿಡುತ್ತಿರುವುದೋ ಎಂಬಂತೆ ಭಾಸವಾಗುತ್ತಿದ್ದಿತು. ಅಲ್ಲಿದ್ದ ಗುಹೆಗಳೆಲ್ಲವೂ ಮಂಜು ತುಂಬಿಕೊಂಡು ಗೂಢವಾಗಿದ್ದವು. ಅದನ್ನು ನೋಡಿದರೆ ಪರ್ವತವೇನಾದರೂ ಧ್ಯಾನ ಮಾಡುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಮೇಘಗಳ ಖಂಡಗಳಂತೆ, ಅಂದರೆ ಸಣ್ಣ ಸಣ್ಣ ಮೇಘಗಳಂತೆ ಕಾಣುತ್ತಿದ್ದ ಸಣ್ಣ ಸಣ್ಣ ಗುಡ್ಡಗಳಿಂದ ಆವೃತವಾಗಿದ್ದ ಆ ಪರ್ವತವು ಪ್ರಯಾಣ ಹೊರಟಿರುವಂತೆಯೇ ಕಾಣುತ್ತಿದ್ದಿತು. ಮೇಘಗಳನ್ನೇ ಮಾಲೆಗಳಂತೆ ಧರಿಸಿದ್ದ ಶಿಖರಗಳಿಂದ ಕೂಡಿದ್ದ ಆ ಪರ್ವತವು ಆಕಳಿಸುತ್ತಾ ಮೈ ಮುರಿಯುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಆ ಪರ್ವತವು ಅನೇಕ ಶಿಖರಗಳಿಂದ ಸಮಲಂಕೃತವಾಗಿದ್ದಿತು. ಗುಹೆಗಳಿಂದ ಶೋಭಿಸುತ್ತಿದ್ದಿತು. ಹಲವಾರು ಸಾಲ ವೃಕ್ಷಗಳಿಂದಲೂ ತಾಳೆ ಮರಗಳಿಂದಲೂ ಬಿಳಿ ಮತ್ತಿ ಮರಗಳಿಂದಲೂ ಬಿದಿರು ಮೆಳೆಗಳಿಂದಲೂ ವ್ಯಾಪ್ತವಾಗಿದ್ದಿತು. ಸರ್ವತ್ರ ವ್ಯಾಪ್ತವಾಗಿದ್ದ ಪುಷ್ಪಲತೆಗಳಿಂದ ಸಮಲಂಕೃತವಾಗಿದ್ದಿತು. ನಾನಾ ವಿಧವಾದ ಮೃಗಗಳು ಅಲ್ಲಿದ್ದವು. ಗೈರಿಕಾದಿ ಧಾತುಗಳನ್ನು ಸುರಿಸುತ್ತಾ ಪರ್ವತವು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಅಲ್ಲಿ ಹಲವಾರು ಚಿಲುಮೆಗಳಿದ್ದು ಅದು ಮಹರ್ಷಿ, ಯಕ್ಷ, ಗಂಧರ್ವ, ಕಿನ್ನರ ಮತ್ತು ಉರಗಗಳಿಂದ ಸೇವಿಸಲ್ಪಡುತ್ತಿದ್ದಿತು. ಅದು ಲತೆಗಳಿಂದಲೂ ವೃಕ್ಷಗಳಿಂದಲೂ ನಿಬಿಡವಾಗಿದ್ದಿತು. ಆ ಪರ್ವತದಲ್ಲಿ ಸಿಂಹಗಳು ವಾಸ ಮಾಡುತ್ತಿದ್ದ ಗುಹೆಗಳು ಅನೇಕವಿದ್ದವು. ವ್ಯಾಘ್ರವೇ ಮೊದಲಾದ ದುಷ್ಟ ಮೃಗಗಳಿದ್ದವು. ರುಚಿಕರವಾದ ಗೆಡ್ಡೆ ಗೆಣಸುಗಳು, ಫಲವೃಕ್ಷಗಳು ಇದ್ದವು. ಶ್ರೀರಾಮನನ್ನು ನೋಡಬೇಕೆಂಬ ಆತುರದಿಂದಲೂ ಮತ್ತು ಸೀತೆಯನ್ನು ದರ್ಶನ ಮಾಡಿದ ಹರ್ಷದಿಂದಲೂ ಉತ್ಸಾಹಿತನಾಗಿದ್ದ ಕಪಿಶ್ರೇಷ್ಠನಾದ ಹನುಮಂತನು ಮನೋಹರವಾಗಿದ್ದ ಆ ಪರ್ವತವನ್ನು ಹತ್ತಿದನು. ರಮ್ಯವಾದ ಆ ಪರ್ವತದ ತಪ್ಪಲು ಪ್ರದೇಶಗಳಲ್ಲಿದ್ದ ಕಲ್ಲು ಬಂಡೆಗಳು ಹನುಮಂತನು ಕಾಲಿಟ್ಟೊಡನೆಯೇ ಘೋರ ಶಬ್ದದೊಡನೆ ನುಚ್ಚು ನೂರಾಗಿ ಹೋದವು. ಸಮುದ್ರದ ದಕ್ಷಿಣ ತೀರದಿಂದ ಉತ್ತರದ ತೀರಕ್ಕೆ ಹೋಗುವ ಅಭಿಲಾಷೆಯಿಂದ ಹನುಮಂತನು ಅರಿಷ್ಟ ಪರ್ವತವನ್ನು ಹತ್ತಿದ ನಂತರ ಎತ್ತರವಾಗಿ ಬೆಳೆದನು. ಮೀನು ಮತ್ತು ಸರ್ಪಗಳಿಗೆ ಆವಾಸ ಸ್ಥಾನವಾಗಿದ್ದ ಭಯಂಕರವಾದ ಮಹಾಸಮುದ್ರವನ್ನು ನೋಡುತ್ತಾ ಉತ್ತರ ತೀರಕ್ಕೆ ಹೋಗಲು ವಾಯುಪುತ್ರನು ಯಾವ ವಿಶೇಷ ಪ್ರಯತ್ನವೂ ಇಲ್ಲದೆ ವಾಯುವಿನಂತೆಯೇ ಆಕಾಶಕ್ಕೆ ಹಾರಿದನು. ಆ ಸಮಯದಲ್ಲಿ ಹನುಮಂತನ ಪಾದಾಘಾತಗಳಿಂದ ಪೀಡಿತವಾದ ಪರ್ವತವು ಅಲ್ಲಿ ವಾಸ ಮಾಡುತ್ತಿದ್ದ ವಿಧ ವಿಧವಾದ ಪ್ರಾಣಿಗಳೊಡನೆಯೂ ಅಲ್ಲಾಡುತ್ತಿದ್ದ ಶಿಖರಗಳೊಡನೆಯೂ ಬುಡ ಮೇಲಾಗಿ ಬೀಳುತ್ತಿದ್ದ ವೃಕ್ಷಗಳೊಡನೆಯೂ ಗಟ್ಟಿಯಾಗಿ ಶಬ್ದ ಮಾಡುತ್ತಾ ಭೂಮಿಯೊಳಕ್ಕೆ ಕುಸಿಯಿತು. ಹನುಮಂತನ ತೊಡೆಯ ವೇಗದಿಂದ ವಿನಾಶಗೊಳಿಸಲ್ಪಟ್ಟ ಪುಷ್ಪಯುಕ್ತವಾದ ವೃಕ್ಷಗಳು ಇಂದ್ರನ ವಜ್ರಾಯುಧದಿಂದ ತುಂಡರಿಸಲ್ಪಟ್ಟ ಪರ್ವತಗಳಂತೆ ಭಗ್ನವಾಗಿ ಕೆಳಗುರುಳಿದವು. ಗುಹೆಗಳಲ್ಲಿ ವಾಸ ಮಾಡುತ್ತಿದ್ದ ಮಹಾಪರಾಕ್ರಮವುಳ್ಳ ಸಿಂಹಗಳು ಹನುಮಂತನ ಪದತಲ ಸಂಘಟ್ಟನದಿಂದ ಪೀಡಿಸಲ್ಪಟ್ಟು ಮಾಡಿದ ಘೋರ ನಿನಾದವು ಆಕಾಶವನ್ನೇ ಸೀಳಿ ಬಿಡುವುದೋ ಎಂಬಂತೆ ಕೇಳಿಸುತ್ತಿದ್ದಿತು. ಅಂತಹ ಸುಘೋರವಾದ ಶಬ್ದದಿಂದ ಭಯಗೊಂಡು ಅಸ್ತವ್ಯಸ್ತವಾದ ವಸ್ತ್ರಗಳುಳ್ಳವರಾಗಿಯೂ ಚದುರಿ ಹೋದ ಆಭರಣಗಳುಳ್ಳವರಾಗಿಯೂ ಇದ್ದ ವಿದ್ಯಾಧರ ಸ್ತ್ರೀಯರು ಒಡನೆಯೇ ಪರ್ವತದಿಂದ ಮೇಲಕ್ಕೆ ಹಾರಿದರು. ದೊಡ್ಡವುಗಳಾಗಿಯೂ ಬಲಿಷ್ಠವಾಗಿಯೂ ಇದ್ದ ಥಳಥಳಿಸುತ್ತಿದ್ದ ನಾಲಿಗೆಗಳನ್ನು ಮಹಾವಿಷವನ್ನು ಹೊಂದಿದ್ದ ಮಹಾಸರ್ಪಗಳು ಜಜ್ಜಿ ಹೋದ ತಲೆಗಳಿಂದಲೂ ಕುತ್ತಿಗೆಗಳಿಂದಲೂ ಕೂಡಿ ಸಂಕಟದಿಂದ ಹೊರಳಾಡುತ್ತಿದ್ದವು. ಅಲ್ಲಿ ವಾಸ ಮಾಡುತ್ತಿದ್ದ ಕಿನ್ನರ, ಉರಗ, ಗಂಧರ್ವ, ಯಕ್ಷ, ವಿದ್ಯಾಧರರೆಲ್ಲರೂ ಹನುಮಂತನ ಹೆಜ್ಜೆಯ ತುಳಿತದಿಂದ ಪೀಡಿಸಲ್ಪಟ್ಟ ಆ ಪರ್ವತವನ್ನು ತ್ಯಜಿಸಿ ಆಕಾಶಕ್ಕೆ ಹೋದರು. ಅತ್ಯಂತ ಕಾಂತಿಯುಕ್ತವಾಗಿದ್ದ ಆ ಪರ್ವತವು ಹನುಮಂತನಿಂದ ಪೀಡಿಸಲ್ಪಟ್ಟು ವೃಕ್ಷಗಳೊಡನೆಯೂ ಶ್ರೇಷ್ಠವಾದ ಶಿಖರಗಳೊಡನೆಯೂ ಪಾತಾಳವನ್ನು ಪ್ರವೇಶಿಸಿತು. ಹತ್ತು ಯೋಜನಗಳಷ್ಟು ಅಗಲವಾಗಿಯೂ ಮೂವತ್ತು ಯೋಜನಗಳಷ್ಟು ಎತ್ತರವಾಗಿಯೂ ಇದ್ದ ಆ ಅರಿಷ್ಟ ಪರ್ವತವು ಪಾತಾಳಕ್ಕೆ ಕುಸಿದು ನೆಲಸಮವಾಯಿತು. ಹೀಗೆ ಹನುಮಂತನು ಅಲೆಗಳಿಂದ ಸತತವಾಗಿ ಬಡಿಯಲ್ಪಟ್ಟ ತೀರ ಪ್ರದೇಶವುಳ್ಳ ಭಯಂಕರವಾದ ಲವಣ ಸಮುದ್ರವನ್ನು ಲೀಲೆಯಿಂದ ದಾಟಲಪೇಕ್ಷಿಸಿ ಆಕಾಶಕ್ಕೆ ಹಾರಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಐವತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.